ಆದ್ರೆ ಈಗ ನೋಡಿ, ನಮ್ಮ ಕರ್ನಾಟಕ ರಾಜ್ಯದಲ್ಲೇ ಸಿದ್ದರಾಮಯ್ಯನವರು ಯುದ್ಧ ಬೇಡ ಅಂತ ಒಂದ್ ಮಾತನ್ನ ಹೇಳ್ತಿ ಹೇಳಿದ್ರು.
ಸರ್, ಅವರು ಅವ್ರು ಯುದ್ಧ ಬೇಡ ಅನ್ನೋದಕ್ಕೂ ಕಾರಣ ಬಂದು ಅವ್ರಿಗೂ ವೋಟ್ ಬ್ಯಾನ್. ಆ ವೋಟ್ ಬ್ಯಾನ್ಗೋಸ್ಕರ ಅವರು ಯುದ್ಧ ಬೇಡ ಅಂತಾರೆ. ನಮಗೆ ವೋಟ್ ಅವರು ಅಂತ ಇಲ್ಲ, ಕಾಂಗ್ರೆಸ್ ಅಂತಲ್ಲ, ಬಿ ಜೆ ಪಿ ಅಂತಲ್ಲ, ನಿರ್ಧಾರ ಕರೆಕ್ಟಾಗಿ ತಗೊಂಡಿದ್ದಾರಲ್ಲ, ಅದಕ್ಕೆ ಯಾರೇ ಇರಲಿ ನ್ಯಾಯ ಇರಬೇಕು. ಅವರು ಸಹ ಮುಸ್ಲಿಂ ಅವರಾಗಿರ್ಲಿ, ಹಿಂದೂ ಅವ್ರಲ್ಲಿ ನ್ಯಾಯ ಇರಬೇಕು. ಅವ್ರು ಮಾಡ್ತಾ ಇರೋದೆಲ್ಲ ತುಂಬ ಅನ್ಯಾಯ ಮಾಡ್ತಾ ಇದ್ರು, ಅನ್ಯಾಯಕ್ಕೋಸ್ಕರ ಅವರು ಇದು ಮಾಡ್ತಾ ಇದ್ದಾರೆ, ಬೇರೆ ಏನಿಲ್ಲ. ಅವ್ರು ಮಾಡ್ತಾ ಇರೋದು ಒಳ್ಳೆ ಕೆಲಸಕ್ಕೆ ಮಾಡ್ತಾ ಇರೋದು.
ಈಗ ಸಿದ್ದರಾಮಯ್ಯನವ್ರದ್ದು ಇನ್ನೊಂದು ಕಾಂಟ್ರವರ್ಸಿ ಆಯ್ತು. ಅವ್ರಿಗೆ ಕುಂಕುಮ ಇಡೋಕೆ ಹೋದ್ರೆ ಲೇಡೀಸ್ಗಳು ಇಡ್ಸ್ಕೊಳ್ತಾ ಇರ್ಲಿಲ್ಲ.
ಹ್ಮ್ ಹ್ಮ್
ಆದ್ರೆ ಇವಾಗ ಸಿಂಧೂರ ಅಂದ್ಬಿಟ್ಟು ಯಾವಾಗ ನಮ್ಮ ಮೋದಿ ಅವರು ಸ್ಟಾರ್ಟ್ ಮಾಡಿದ್ರು, ಕುಂಕುಮ ಇಟ್ಕೊಂಡು ಆಕ್ಚುಲಿ ಪ್ರೆಸ್ ಮೀಟ್ ಅನ್ನ ಮಾಡಿದ್ರು.
ಹ್ಮ್
ಅದು ತುಂಬ
ಸರ್, ಅದೇ ಅವ್ರ ರಾಜಕೀಯ ಇದನ್ನ ಬ್ಯಾನ್ ಇದು ಮಾಡ್ತಾ ಇದ್ದಾರೆ, ರೆಗ್ಯುಲರ್ ಆಗಿ ಮಾಡ್ತಾರೆ. ಯಾಕಂದ್ರೆ ಈ ಕಡೆ ಬಿಟ್ರೆ ನಮ್ಮ ಹಿಂದೂ ಅವ್ರು ಬಿಟ್ರೂ ಅದೂ ಭಯ ಇದೆ, ಈ ಕಡೆ ಮುಸ್ಲಿಂ ಅವ್ರು ಬಿಟ್ರೆ ಅವ್ರಿಗೆ ವೋಟ್ ಬ್ಯಾನ್ಗೂ ಭಯ ಇದೆ. ಅವರು ಎರಡು ಕಡೆನೂ ಹೋಗಕ್ಕೆ ಇಲ್ಲದೆ ಇರೋದ್ರೆ ಎರಡು ಕಡೆನೂ ಒದ್ಲಾಡ್ತಾ ಇದ್ದಾರೆ ಅಷ್ಟೇ, ಬೇರೆ ಏನಿಲ್ಲ. ಅವರು ಒಂದು ಈ ಕಡೆ ಸಪೋರ್ಟ್ ಮಾಡೋಕ್ಕೂ ಆಗ್ತಾ ಇಲ್ಲ, ಈಗ ಒಂದು ಬಿ ಜೆ ಪಿ ಅವ್ರಿಗೂ ಸಪೋರ್ಟ್ ಮಾಡೋಕ್ಕಾಗ್ತಾ ಇಲ್ಲ, ಹಿಂದೂಗೂ ಸಪೋರ್ಟ್ ಮಾಡೋಕ್ಕಾಗ್ತಾ ಇಲ್ಲ. ಅವರು ಈ ಕಡೆ ಹಿಂದೂಗೆ ಸಪೋರ್ಟ್ ಮಾಡಿದ್ರೆ ಓಟ್ ಹೋಗುತ್ತೆ.
ಹ್ಮ್.
ಎರಡು ಕಡೆನೂ ಅವರು ಇದರಿಂದ ಅವರು ಬದಲಾಡ್ತಾ ಇದ್ದಾರೆ, ಬ್ಯಾಲೆನ್ಸ್ ಮಾಡ್ತಾ ಇದ್ದಾರೆ
ಪಾಕಿಸ್ತಾನಕ್ಕೆ ಒಂದು ತಕ್ಕ ಪಾಠ ಕಲಿಸ್ಬೇಕು ಅಂತ.
Hundred percent. ಯಾಕಂದ್ರೆ ಅವ್ರು ಮಾಡ್ತಾ ಇರೋದು ಅನ್ಯಾಯ ಮಾಡಿರೋದು, ನಮ್ಮ ಹಿಂದೂ ಜನಕ್ಕೆ ಮಾಡಿರೋದು ಅನ್ಯಾಯ. ಅದಕ್ಕೋಸ್ಕರನ ನಾನು ಮುಸ್ಲಿಂ ಅವ್ರಿಗಂತ ಹೇಳ್ತಾ ಇಲ್ಲ, ಅವ್ರು ಪಾಕಿಸ್ತಾನ ಅವ್ರಿಗಂತ ಹೇಳಿಲ್ಲ. ಅವ್ರು ಮಾಡಿರೋರಿಗೆ ಅವ್ರು ಇರಬಾರ್ದು, ಉಗ್ರರು ಇರಬಾರ್ದು. ನಮ್ಮ ಮೋದಿ ಡಿಸಿಷನ್ ತಗೊಂಡಿರೋದು ಒಳ್ಳೆ ಡಿಸಿಷನ್ ತಗೊಂಡಿದ್ದಾರೆ, ಒಳ್ಳೆ ಪಾಠ ಕೊಡ್ತಾ ಇದ್ದಾರೆ. ಇನ್ನೊಂದು ಅವ್ರಿಗೆ ಭಯ ಇರಬೇಕು, ಪದೇ ಪದೇ ನಮ್ಮ ಇಂಡಿಯಾ ಮೇಲೆ ಬರ್ತಾ ಇದ್ದಾರೆ ಅವರು, ಅದಕ್ಕೆಲ್ಲ ಒಂದು ಪಾಠ ಇರಬೇಕು. ಇಲ್ಲ ಅಂದ್ರೆ ನಾಳೆ ತೊಂದರೆ ನಮಗೆ ಎಲ್ಲರಿಗೂ ತೊಂದರೆ ಬರುತ್ತೆ. ಇಲ್ಲಿರೋರು ಒಳ್ಳೆಯವ್ರಿಗೂ ಕೆಟ್ಟ ಹೆಸರು ಬರುತ್ತೆ.
ಇಂಡಿಯನ್ ಆರ್ಮಿ ಬಗ್ಗೆ ಏನ್ ಹೇಳ್ತೀರಾ?
ಆರ್ಮಿ ಬಂದು ಇಷ್ಟು ದಿನ ಅವರು ಕಾಯ್ತಾ ಇದ್ರು, ಯಾರು ನಮ್ಮ ಸೆಂಟ್ರಲ್ ಇಂದ ನಮಗೆ ಇನ್ಫಾರ್ಮೇಶನ್ ಅವ್ರಿಗೆಲ್ಲ ಗೊತ್ತು, ಇವರು ತಪ್ಪು ಮಾಡ್ತಾ ಇದ್ದಾರೆ ಅಂತ ಗೊತ್ತು, ಪಾಕಿಸ್ತಾನ ತಪ್ಪು ಮಾಡ್ತಾ ಇದ್ದಾರೆ ಅಂತ ಎಲ್ಲರೂ ಗೊತ್ತು. ಅವ್ರು ಡಿಸಿಷನ್ ತಗೊಳಕ್ ಆಗ್ತಾ ಇಲ್ಲ. ಸೆಂಟ್ರಲ್ ಇಂದ ಪಿ ಎಂ ಇಂದ ಅವ್ರಿಗೂ ಪರ್ಮಿಷನ್ ಸಿಗೋ ತನಕ ಅವ್ರು ಕಾಯ್ತಾ ಇದ್ರು. ಇವಾಗ ಸಿಕ್ತು, ಅವ್ರಿಗೆ ರೈಟ್ ರೈಟ್ ಟೈಮ್ ಕೊಟ್ಟಿದ್ದಾರೆ. ಅವ್ರು ತಗೊಂಡಿರೋ ಡಿಸಿಷನ್ ಪಕ್ಕಾ
ಇದು ಪಿ ಒ ಕೆ ವಶಪಡಿಸ್ಕೊಳ್ಳೋಕೆ ಇದು ರೈಟ್ ಟೈಮ್ ಅಂತೀರಾ?
Hundred percent right time. ಇವಾಗ ಮಾಡಿದ್ರೇನೆ ಅದಕ್ಕೆ ಉತ್ತರ ನಾವು ಕೊಡ್ತಾ ಇರೋದು, ಇಲ್ಲಾಂದ್ರೆ ತುಂಬಾ ಕಷ್ಟ.
ನಮ್ಮ ಜಾಗ ನಮ್ಮ ವಶಪಡಿಸ್ಕೊಳ್ಳೋಕೆ
ಆ ನಮ್ಮ ಇದ ಇದಕ್ಕೆ ನಾವು ಮಾಡಲೇಬೇಕು.
ಇನ್ನೊಂದು, ಪಾಕಿಸ್ತಾನದವರಿಗೆ, ಪಾಕಿಸ್ತಾನ ಮುಸ್ಲಿಮ್ಸ್ಗಳಿಗೆ ಹಿಂದೂಗಳೇ ಯಾಕೆ ಟಾರ್ಗೆಟ್? ಬೇರೆ ಧರ್ಮಗಳು ತುಂಬಾ ಇದಾವೆ, ಆದ್ರೂ ಹಿಂದೂ ಧರ್ಮನೇ ಯಾಕೆ ಟಾರ್ಗೆಟ್ ಮಾಡ್ತಾರೆ?
ಒಂದೇ ಒಂದು ಕಾರಣ ಏನ್ ಗೊತ್ತಾ, ಆ ಕಾಲದಿಂದ ಅವ್ರು ಏನ್ ಮಾಡ್ತಾ ಇರೋದು, ಇಡೀ ಪಾಪ್ಯುಲೇಷನ್ ಮಾಡಿ ವರ್ಲ್ಡೇ ನಾವು ಹಿಡಿಬೇಕಂತ ಅವ್ರು ಕಾಯ್ತಾ ಇರೋದು. ಆ ಪ್ರತಿ ಹಿಂದೆ ಹಿಂದೆಯಿಂದ ಕಾಲ ಅವ್ರದ್ದು, ಅದನ್ನ ಅವರು ಬೆಳೆಸ್ತಾನೇ ಇದ್ದಾರೆ. ಪಾಪ ಒಳ್ಳೆಯವ್ರಿಗೂ ಅವರು ಕಲ್ಸಿ ಕಲ್ಸಿ ಅವ್ರನ್ನ ಬೆಳೆಸಿ ಬೆಳೆಸಿ ಪಾಪ ಒಳ್ಳೆಯವರೆಲ್ಲ ಕೆಟ್ಟದಾಗಿ ಮಾಡ್ತಾ ಇದ್ದಾರೆ.
ಅಲ್ಲ, ಬೇರೆ ಧರ್ಮಗಳು ತುಂಬಾ ಇದಾವೆ, ನಮ್ಗಿಂತ ಜಾಸ್ತಿ ಪಾಪ್ಯುಲೇಷನ್ ಧರ್ಮಗಳೇ ಇದಾವೆ.
ಹೌದು, ಇದೆ.
ಹಿಂದೂಗಳು ನಮ್ಮ ಥರ್ಡ್ ಥರ್ಡೆಸ್ಟ್ ಇರೋ ಪಾಪ್ಯುಲೇಷನ್ ಧರ್ಮ ನಮ್ದು. ಬಟ್ ಯಾಕೆ ನಮ್ಮ ಹಿಂದೂಗಳ ಮೇಲೆ ಟಾರ್ಗೆಟ್ ಅವ್ರದ್ದು?
ಇದೆ. ಅವ್ರಿಗೇನು ಗೊತ್ತಾ, ನಾವು ಮುಂದೆ ಬೆಳೆದ್ಬಿಟ್ರೆ ಅವರು ಜನ ಇವಾಗ ಅವರು ಬಂದು ಅವಾಗಿಂದ ಹುಟ್ಟಿದಿಂದ ಏನೋ ಎಲ್ಲ ದೇಶನೂ ಹಿಡಿಬೇಕಂತ ಅವ್ರದ್ದು ಇದು ಪ್ಲಾನ್.
ಇನ್ನೊಂದು, ಇದು ಹಿಂದೂಗಳು ಸಹನಾಮೂರ್ತಿಗಳು, ಯಾ- ಏನೇ ಮಾಡಿ ಸಹಿಸ್ಕೊಳ್ತಾರೆ ಅಂತ ಮನೋಧರ್ಮ ಅವ್ರದ್ದೇನಾದ್ರು ಇದೆಯಾ ಅಂತ?
ಆ ಧರ್ಮನೇ ಇಲ್ಲ ಅವ್ರು. ಅವ್ರಿಗೇನು ಆ ಇದು ಧರ್ಮ ಅಂತ ಇಲ್ಲ ಅವ್ರಿಗೆ. ಅವ್ರು ನಾವು ಚೆನ್ನಾಗಿದ್ದೀವಾ, ನಮ್ಮ ದೇಶ ಚೆನ್ನಾಗಿದ್ಯಾ, ನಮ್ಮ ಜನ ಚೆನ್ನಾಗಿದ್ದಾರಾ, ನಮ್ಮ ಇದ್ರ ಚೆನ್ನಾಗಿದೆ, ಅದು ಮಾತ್ರ ನೋಡ್ತಾರೆ. ಎಲ್ಲರೂ ಬೇಕು. ನಾವು ನಾವು ನೋಡೋ ಮುಸ್ಲಿಮ್ ಇರಲಿ ಯಾರು ಎಲ್ಲ ಒಳ್ಳೆಯವ್ರು ಕೆಟ್ಟವ್ರು ಅಂತ ನೋಡ್ತೀವಿ. ಅವ್ರು ಹಂಗಲ್ಲ. ಏನೇ ಒಳ್ಳೆಯವ್ರು ಇದ್ರು ಅವ್ರ ಮನ್ಸಲ್ಲಿ ಒಂದು ಪಾಯಿಂಟ್ ಇದ್ದೇ ಇರ್ತದೆ. ಅವ್ರಿಗೂ ಬಂದು ಒಂದು ಪಾಯಿಂಟ್ ಇರ್ತದೆ. ಅವ್ರು ಎಂಥ ಮುಸ್ಲಿಮ್ ಆಗಿರಲಿ ಅವ್ರದ್ದು ಒಂದು ಧರ್ಮ ಕಾಯ್ತಾ ಇದೆ. ನಾವೆಲ್ಲ ನಮ್ಮ ಧರ್ಮದಲ್ಲಿ ಯಾವನೋ ಸರಿಗಿಲ್ಲ ಅಂದ್ರೆ ಏಯ್ ನೀನು ಸರಿಗಿಲ್ಲ ಹೋಗ ಉಗಿದ್ಬಿಟ್ಟು ಹೋಗ್ತೀವಿ. ಅವ್ರು ಹಂಗಲ್ಲ. ಅವ್ರ ಧರ್ಮ ಧರ್ಮ ಅವ್ನು ಸರಿಗಿಲ್ಲ ಅಂದ್ರೂ ಅವ್ರ ಧರ್ಮದಲ್ಲ ಅವನ ತಿರ್ಗಾ ಕರ್ಕೊಂಡ್ಬಂದು ಇಟ್ಕೊಂತಾರೆ.
ಇನ್ನು ಕೆಲವರು ಇಲ್ಲಿ ಅನ್ನ ನೀರು ಜಲ ಎಲ್ಲ ಕುಡ್ಕೊಂಡು ನಮ್ಮ ಧರ್ಮದ ವಿರುದ್ಧ, ನಮ್ಮ ದೇಶದ ವಿರುದ್ಧ ಮಾತಾಡ್ತಾರೆ ಅಂತ ಅವ್ರಿಗೆ ಹೇಳ್ತಾರೆ.
ಹ್ಮ್ ಅವ್ರು ಒಳ್ಳೆಯವರೇ. ಇದುವರೆಗೂ ಅಂಥವ್ರು ಇದ್ದೇ ಇರ್ತಾರೆ. ಇವಾಗ್ಲೂ ಕೆಲವರು ಇದ್ದಾರೆ, ಇಲ್ಲ ಅಂತ ಹೇಳಿಲ್ಲ. ಇದ್ರಲ್ಲೂ ಬಂದು ಅಲ್ಲಿಂದ ಬಂದು ಇಲ್ಲಿ ಕಲ್ತ್ಕೊಡೋದೆ. ಇಲ್ಲಿರೋರು ಒಳ್ಳೆಯವರೇ, ಅಲ್ಲಿಂದ ಬಂದು ಎಲ್ಲ ಕಲಿಸಿ ಈ ತರ ಈ ತರ ಅಂದ್ಬಿಟ್ಟು ಇವರು ಅದು ಮದ್ರಾಸಿ ಅದು ಇದು ಅಂದ್ಬಿಟ್ಟು ಹೇಳ್ಬಿಟ್ಟು ಇವ್ರಿಗೆಲ್ಲ ಪಬ್ಲಿಸಿಟಿ ಮಾಡಿ ಅವ್ರಿಗೆಲ್ಲ ಟ್ರೈನಿಂಗ್ ಕೊಟ್ಟು ಹಿಂಗೆ ಮಾಡೋದು, ಬೇರೆ ಏನಿಲ್ಲ. ಇಲ್ಲಿರೋ ಜನ ಬಂದು ನಮ್ಮ ಇದ್ರಲ್ಲೇ ಬರ್ತಾರೆ. ಆದ್ರೆ ಅಲ್ಲಿಂದ ಬಂದು ತಿರ್ಗಾ ಇವ್ರಿಗೆ ಮೈಂಡ್ ವಾಶ್ ಮಾಡ್ತಾರೆ.
ಬೇರೆ ಧರ್ಮಗಳಲ್ಲಿ ಇರುವ ಒಗ್ಗಟ್ಟು ನಮ್ಮ ಧರ್ಮದಲ್ಲಿ ಯಾಕಿಲ್ಲ?
ನಮ್ಮವ್ರಿಗೆ ಬುದ್ಧಿ ಇಲ್ಲ. ನಮ್ಮವ್ರಿಗೆ ಯಾರು ಇವಾಗ ನಾವೇನಿಲ್ವಾ, ಒಳ್ಳೆಯವನಂದ್ರೆ ಅವ್ನು ಒಳ್ಳೆಯವನ ಜೊತೆಲಿ ಹೋಗ್ತೀವಿ. ನಮ್ಮವರು ಕೆಟ್ಟವನಂದ್ರೆ ಕೆಟ್ಟವನ್ ಬಿಟ್ಬಿಡ್ತೀವಿ. ಅವ್ರು ಕೆಟ್ಟವರು ಇಟ್ಕೊಳ್ತಾರೆ, ಒಳ್ಳೆಯವರು ಇಟ್ಕೊತಾರೆ. ನಾಳೆ ದಿವಸ ಒಳ್ಳೆಯವನ್ ಬಿಟ್ಬಿಡ್ತಾರೆ, ಕೆಟ್ಟವನ್ ಇಟ್ಕೊಂತಾರೆ ಪಕ್ಕದಲ್ಲಿ. ಅಂತ ಜನ
ಇಂದಿನ ಪರಿಸ್ಥಿತಿಗೆ ನಮ್ಮವರೇ ಕಾರಣ.
ನಮ್ಮವರೇ ಕಾರಣ. ನಮ್ಮವ್ರು ಕರೆಕ್ಟ್ ಆಗಿದ್ದಿದ್ರೆ, ನಮ್ಮ ಹಿಂದೂ ಅವ್ರು ಕರೆಕ್ಟ್ ಆಗಿದ್ರೆ ಅವರು ಇಷ್ಟು ಬರೋದಕ್ಕೆ ಚಾನ್ಸೇ ಇಲ್ಲ. ಅವ್ರು ಏನನ್ನ ನಮ್ಮ ನ್ಯಾಯ ಧರ್ಮ ನೋಡ್ತಾರ? ಇವಾಗ ಅಲ್ಲಿ ನೋಡ್ತಾ ಇದ್ರ, ಇವಾಗ ಪಾಪ ಅಪಾವಿ ಬಂದಿದ್ದಾರೆ, ಅವ್ರಿಗೆ ಹೊಡಿತಾ ಇದೀವಿ ಅಂತ ನೋಡಿದ್ರೆ ಯಾರನ್ನ ಒಬ್ರು ಮುಲಾಜಿಲ್ದಂಗೆ ಹೊಡೆದು ಸಾಯಿಸಿದ್ರು. ಯಾರನ್ನ ಒಬ್ರು ಬಂದು ಅದ್ರಲ್ಲ ಅವ್ನ ಗ್ಯಾಂಗಲ್ಲು, ನಮ್ ಗ್ಯಾಂಗಲ್ಲಿ ಯಾರನ್ನ ಒಬ್ರು ಬಂದ್ರೆ, ಏ ಪಾಪ ಬಿಟ್ಬಿಡ ಅವನ್ನ, ಯಾರನ್ನ ಹೊಡಿತಾ ಇದ್ರು, ಏಯ್ ಪಾಪ ಬಿಟ್ಬಿಡ ಒಂದ್ ಎರಡೇಟ್ ಆದ್ರಂತೆ ಅವ್ರು ಬಿಡ್ತಾರಾ? ಇಲ್ಲ. ಅದೇ ಒಂದು ನಮಗೂ ಅವ್ರಿಗೂ ವ್ಯತ್ಯಾಸ ಇರೋದು ಅದು ಒಂದೇ.
ಸದ್ಯದ ಪರಿಸ್ಥಿತಿ ಸದ್ಯದ ಪರಿಸ್ಥಿತಿ ನೋಡಿದ್ರೆ ಟ್ವೆಂಟಿ ಪರ್ಸೆಂಟ್ ಇರೋ ಜನ ಈಗ ನಮ್ಮಲ್ಲಿರೋ ಮೂರು ಕೋಟಿ ಜನನ ಕಂಟ್ರೋಲ್ ಮಾಡ್ತಾರೆ ಅನಿಸ್ತಾ ಇದೆಯಾ?
ಹಾ ಅನ್ಸ್ತದೆ. ಇವಾಗ ಬರ್ತಾ ಇದ್ದಾರೆ ನಮ್ಮ ಜನ ಎಲ್ಲ, ಇಷ್ಟು ದಿನ ಬಂದಿಲ್ಲ. ಇವಾಗ ಯಾವಾಗ ಈ ಮೋದಿ ಸ್ಟಾರ್ಟ್ ಮಾಡಿರೋದು, ಇವಾಗ ಒಬ್ಬೊಬ್ಬರ ಒಬ್ಬೊಬ್ಬರ ಬರ್ತಾರೆ. ನಮ್ಮ ಜನ ಇವಾಗ ಎದ್ದಿರೋದು, ಅದು ಮುಂಚೆ ಯಾರು ಎದ್ದಿಲ್ಲ. ಈ ನಡುವೆ ಈ ಟೆನ್ ಇಯರ್ಸಿಂದ ಪರ್ಸೆಂಟೇಜ್ ರೈಸ್ ಆಗ್ತಾ ಇದೆ. ಈ ಹತ್ತು ವರ್ಷದಿಂದ, ಹತ್ತು ವರ್ಷಕ್ಕೆ ಮುಂಚೆ ಎಲ್ಲ ನಮ್ಮ ಜನ ಎಲ್ಲ ಬಂದು ಕೆಳಗಡೆ ಇದ್ರು. ಇವಾಗ ನಮ್ಮ ಜನ ಎಲ್ಲ ರೈಸ್ ಆಗ್ತಾ ಇದ್ದಾರೆ. ಇದೇ ತರ ಮಾಡ್ಕೊಂಡು ಹೋದ್ರೆ ಇನ್ನ ನಮ್ದು ಹಿಂದೂ ಧರ್ಮನ ಮುಂದೆ ಹರ್ಸ್ಕೋಬೋದು.
ಸರ್ ಸರ್ ಪಾಕ್ಗೆ ವಾರ್ನಿಂಗ್ ಕೊಡೋದಾದ್ರೆ ಏನ್ ಹೇಳ್ತೀರಿ ನೀವು?
ವಾರ್ನಿಂಗ್ ವಾರ್ನಿಂಗ್ ಏನು ಅವ್ರಿಗೆ, ಅವ್ರು ಏನಿದ್ರು ನಮ್ಮ ಹ್ಯಾಂಡ್ ಓವರಲ್ಲಿ ತರಿಸ್ಬೇಕು. ನೆಕ್ಸ್ಟು ನಮ್ಮ ಇದ್ರಲ್ಲಿ ಇರಬೇಕು. ನೆಕ್ಸ್ಟ್ ಅದೇ ಫಸ್ಟ್ ವಾರ್ನಿಂಗ್ ಎಲ್ಲ ಕಿತ್ಕೊಂಡು ನಮ್ದು ನಮ್ಮ ಇದ್ರ ಥರ ನಡ್ಸ್ಕೋಬೇಕು. ನೆಕ್ಸ್ಟ್ ಅವರು ಇದ್ರಲ್ಲಿ ಬಿಡಬಾರ್ದು, ಅದೇ ಮೈನ್.